ಏತ ನೀರಾವರಿ ಯೋಜನೆ ಕಾಮಗಾರಿ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಕಾಮಗಾರಿಕೆಯನ್ನು ಮರು ಪ್ರಾರಂಭಿಸಬೇಕೆಂದು ಒತ್ತಾಯಿಸಿ ಬುದ್ದಿಹಾಳ್ ಗ್ರಾಮದ ರೈತನ ವಿನೂತನ ಹೋರಾಟ ಮಾಡಲು ಮುಂದಾಗಿದ್ದಾರೆ. ಸುಮಾರು ಹದಿನೈದು ಕಿಲೋಮೀಟರ್ ಕಾಲ್ನಡಿಗೆ ಮೂಲಕ ಸುಮಾರು ಇಪ್ಪತ್ತು ಟ್ರ್ಯಾಕ್ಟರ್ ಎತ್ತಿನ ಬಂಡಿ ಮೂಲಕ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಎರಡ್ನೂರಕ್ಕೂ ಹೆಚ್ಚು ರೈತರು ಭಾಗಿಯಾಗಿದ್ದರು.
ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಹದಿನೆಂಟು ಹಳ್ಳಿ ಮೂವತ್ತೊಂಬತ್ತು ಕೆರೆಗೆ ನೀರು ಕೊಡ್ತೀನಿ ಅಂತೇಳಿ ಉದ್ಘಾಟನೆ ಮಾಡಿ ಹೋದ್ರು. ಆರು ವರ್ಷ ಕಳೆದ್ರು ನಮಗ್ ಕುಡಿಯಾಕ ನೀರು ಕೊಡದಂತ ಕೆಲಸ ಮಾಡುವಂತ ಸರ್ಕಾರ. ಈ ಭಾಗದ ಶಾಸಕರು ರೈತರಿಗೆ ಅನ್ಯಾಯ ಐತಿ, ನೀವು ಪೂಜಾ ಮಾಡಿ ಹೋಗ್ಯಾರಿ, ನೀರು ಕೊಡ್ರಿ ಅಂತ ಕೇಳಕ್ ಸಾಧ್ಯ ಇಲ್ಲ. ರೈತ ಅಣ್ಣ ತಮ್ಮಂದಿರನ್ನ ಒಂದು ಮಾತು ಹೇಳ್ತೀನಿ ನಾನು, ಏನ್ ಬೇಕಾದಾಗ್ಲಿ ಒಂದು ದಿನ ಎರಡು ದಿನ ಕುಂಡೂನು, ಮೂರನೇ ದಿನಕ್ಕೆ ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡೋನು ತಯಾರಿಲ್ರಿ. ಇನ್ನೊಂದು, ನಮ್ಮ ಟ್ರಾಕ್ಟರ್ಗಳ ಬಂಡಿಗಳ ಏನಲ್ಲ, ದಯವಿಟ್ಟು ಪೊಲೀಸ್ ಅಂತಂದ್ರಲ್ಲಿ ವಿನಂತಿ ಮಾಡ್ಕೋತೀನಿ, ಎರಡು ದಿನ ಒಂದು ದಿನದಾಗ ಏನಾರ ಬಗೆಹರಿತು ಸರಿ, ಬಗೆಹರಿಲ್ಲ ಅಂದ್ರೆ ಈ ಸರ್ಕಲ್ನಾಗ ನಮ್ಮ ಟ್ರಾಕ್ಟರ್ಗಳು ಇರ್ತಾವ, ದಯವಿಟ್ಟು ಪೊಲೀಸ್ ಅಂತಂದ್ರಲ್ಲಿ ಮನವಿ ಮಾಡ್ಕೋತೀವಿ. ಅವಾಗ ನಮಗ ನಿಮಗ ಪಕ್ವಾದಿಳಿಬಾರ್ದು, ನಮಗ ನೀರು ಕೊಡುವಂತ ಕೆಲಸ ಆಗ್ಬೇಕು. ಈ ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದ್ರೆ ನೀರು ಕೊಡುವಂತ ಕೆಲಸ ಆಗ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಜೀಲ್ ತಯಾರಿರ್ಬೇಕು. ನಾವು ಜೀಲ್ ಬರ್ತು ನೀರು ಕೊಡೋದಕ್ಕೆ ಜೀಲ್ ಕೊಡುವಂತ ಕೆಲಸ ಮಾಡ್ಬೇಕಾಯ್ತು. ಎಚ್ಚರ ಕೊಟ್ಟು ನಾವು ಮುಂದಿನ ರಾಲಿ ಮುಂದೆ ಸಾಕ್ತೇವೆ ಅಂತ ಹೇಳಕ್ ನಾವು ವಿನಂತಿ ಮಾಡ್ಕೋತೀವಿ ರೈತರಲ್ಲಿ. karnataka ರಾಜ್ಯ ರೈತ ಸಂಘಕ್ಕೆ.